ಇವತ್ತಿನ ವಿಷಯ ಬಂದ್ಬಿಟ್ಟು ಏನಪ್ಪ ಅಂದರೆ ಕಂದಾಯ ವಿಭಾಗಗಳು. ನಾವು ಕಂದಾಯ ವಿಭಾಗಗಳು ಕರ್ನಾಟಕದಲ್ಲಿ ಆಡಳಿತದ ಅನುಕೂಲಕ್ಕಾಗಿ ನಾವು ಏನು ಮಾಡ್ತೇವಪ್ಪ ಅಂದರೆ ನಾಲ್ಕು ವಿಭಾಗಗಳನ್ನಾಗಿ ವಿಂಗಡಿಸ್ತೇವೆ. ಅವು ಯಾವಪ್ಪ ಅಂದರೆ ಒಂದನೇದು ಕಲಬುರಗಿ ವಿಭಾಗ ಬರ್ತೈತಿ, ಹೌದು, ಕಲಬುರಗಿ ವಿಭಾಗ ಬರುವಂಥದ್ದು. ಎರಡನೇದು ಬೆಳಗಾವಿ, ಈ ಕಲ್ಯಾಣ ಕರ್ನಾಟಕದ ಒಂದು ಭಾಗ ಮಾಡ್ತೇವೆ. ಎರಡನೇದು ಕಿತ್ತೂರು ಕರ್ನಾಟಕ ಅಂತ ಮಾಡ್ತೇವೆ. ಎರಡನೇದು ಮಾಡ್ತೇವಪ್ಪ ಅಂದರೆ ಒಂದು ಸೆಕೆಂಡು, ಒಂದು ಕಲ್ಯಾಣ ಕರ್ನಾಟಕ, ಹೌದು, ಕಲ್ಯಾಣ ಕರ್ನಾಟಕ. ಎರಡನೇದು ಕಿತ್ತೂರು ವಿಭಾಗ, ಹೌದು, ಕಿತ್ತೂರ ವಿಭಾಗ. ಮೂರನೇದು ಮೈಸೂರು ವಿಭಾಗ ತಗೊಳ್ತೇವೆ, ಮೈಸೂರು ವಿಭಾಗ. ನಾಲ್ಕನೇದು ಬಿಟ್ಟು ಬೆಂಗಳೂರು ವಿಭಾಗ ಅಂತ ಮಾಡ್ತೇವೆ. ಒಟ್ಟು ನಾಲ್ಕು ವಿಭಾಗಗಳನ್ನಾಗಿ ಕಂದಾಯ ಆಡಳಿತದ ಜಿಲ್ಲೆಗಳಾಗಿ ವಿಭಾಗಿಸಿ ಒಂದು ಆಡಳಿತ ಅನುಕೂಲಕ್ಕಾಗಿ ಇವು ನಾವು ನಾಲ್ಕು ಭಾಗಗಳಾಗಿ ವಿಂಗಡಿಸ್ತೇವೆ. ಒಂದೊಂದು ಭಾಗಗಳಲ್ಲಿ ಎಷ್ಟು ಜಿಲ್ಲೆಗಳು ಬರ್ತಾವು ಅವುಗಳ ಬಗ್ಗೆ ಒಂದು ನೋಡ್ಕೋತ ಹೋಗೋಣ. ಮೊದಲನೇದಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಬ ಬರ್ತದಲ್ಲ, ಕಲ್ಯಾಣ ಕರ್ನಾಟಕದಲ್ಲಿ ಒಟ್ಟು ಏಳು ಜಿಲ್ಲೆಗಳು ಬರುವಂಥದ್ದು. ಯಾವ್ಯಾವಪ್ಪ ಅಂದರೆ ಒಂದು ಬೀದರ್, ಎರಡನೇದು ಕಲಬುರ್ಗಿ. ಕಲಬುರ್ಗಿ ಈ ಕಲಬುರ್ಗಿ ಐತಲ್ಲ, ಈ ಕಲ್ಯಾಣ ಕರ್ನಾಟಕದ ವಿಭಾಗದ ಆಡಳಿತದ ಕೇಂದ್ರ ಜಿಲ್ಲೆ ಆಗಿರುವಂಥದ್ದು. ಅದೇ ರೀತಿಯಾಗಿ ಯಾದಗಿರಿ, ಯಾದಗಿರಿ, ರಾಯಚೂರು, ಯಾವುದು ರಾಯಚೂರು, ಕೊಪ್ಪಳ, ಕೊಪ್ಪಳ. ಇಲ್ಲಿ ಬಳ್ಳಾರಿಯಲ್ಲಿ ಎರಡು ಸಾವಿರದ ಇಪ್ಪತ್ತರ ವಿಭಾಗವಾಯಿತು. ಒಂದು ವಿಜಯನಗರ ಏಳನೇದು ಆಡಳಿತ ಭಾಗವಾಗಿ ಸೇರ್ಕೊ ಒಂದು ವಿಜಯನಗರ ಮತ್ತು ಬಳ್ಳಾರಿ, ಇವು ಕಲ್ಯಾಣ ಕರ್ನಾಟಕದಲ್ಲಿ ಆಳ್ವಿಕೆ ಮಾಡುವಂತಹ ಏನು ಕಂದಾಯ ವಿಭಾಗಗಳಾಗಿ ವಿಂಗಡಿಸಿದಂಥ ಏಳು ಜಿಲ್ಲೆಗಳಾಗಿದ್ದಾವೆ. ಅದೇ ರೀತಿಯಾಗಿ ಕಡೆ ಕಿತ್ತೂರು ಕರ್ನಾಟಕ ಅಂತ ಬಂದಾಗ, ಯಾವುದು ಕಿತ್ತೂರು ಕರ್ನಾಟಕ ಅಂತ ಬಂದಾಗ ಒಂದನೇದು ವಿಜಯಪುರ, ಯಾವುದು ವಿಜಯಪುರ. ವಿಜಯಪುರ ಆದ ತಕ್ಷಣ ಬೆಳಗಾವಿ, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ವಿಸ್ತೀರ್ಣದಲ್ಲಿ ಯಾವುದಪ್ಪ ಅಂದರೆ ಬೆಳಗಾವಿ ಬರುವಂಥದ್ದು. ನಂತರ ಉತ್ತರ ಕನ್ನಡ, ಧಾರವಾಡ, ಬಾಗಲಕೋಟ, ಬಾಗಲಕೋಟ ಮತ್ತು ಗದಗ, ಮುದ್ರಣ ನಗರ ಯಾವುದು ಗದಗ ಮತ್ತು ಹಾವೇರಿ. ಇವೇನದಾವಲ್ಲ ಇವು ಕಲ್ಯಾಣ ಕ ಕಿತ್ತೂರು ಕರ್ನಾಟಕದಲ್ಲಿ ಬರುವಂಥ ಏಳು ಆಡಳಿತ ವಿಭಾಗಗಳಾಗಿ ವಿಂಗಡಣೆ ಮಾಡ್ತೇವೆ. ಅದೇ ರೀತಿಯಾಗಿ ಮೈಸೂರು ಪ್ರಾಂತ್ಯದಲ್ಲಿ ಬರುವಂಥ ಮೈಸೂರು ವಿಭಾಗ ಆಡಳಿತ ಬಂದಾಗ ಮೊದಲನೇದಾಗಿ ಮೈಸೂರನ್ನು ತೆಗೆದುಕೊಳ್ತೇವೆ. ಮೈಸೂರಿನ ನಂತರ ಮಂಡ್ಯವನ್ನು, ಮಂಡ್ಯ ಆದ ನಂತರ ಚಾಮರಾಜನಗರ ಬರುತ್ತದೆ. ಯಾವುದು ಚಾಮರಾಜನಗರ.
ಚಾಮರಾಜನಗರ. ಅದು ಆದ ತಕ್ಷಣ ಇಲ್ಲಿ ಕೊಡಗು ಬರುತ್ತದೆ. ಕರ್ನಾಟಕದ ಚಿಕ್ಕ ಜಿಲ್ಲೆಗಳಲ್ಲಿ ಒಂದು ಸಹ ಕೊಡಗು ಸಹ ಆಗಿದೆ. ಅದೇ ರೀತಿಯಾಗಿ ದಕ್ಷಿಣ ಕನ್ನಡ, ದಕ್ಷಿಣ ಕನ್ನಡಕ್ಕೆ ಆಡಳಿತ ಕೇಂದ್ರ ಬಂದು ಯಾವುದೈತಿ? ಮಂಗಳೂರು. ಯಾವುದು? ಮಂಗಳೂರು ಮತ್ತು ಉಡುಪಿ ಮತ್ತು ಉಡುಪಿ. ಇಲ್ಲಿ ಚಿಕ್ಕಮಗಳೂರು ಅಂತ ಬರುತ್ತದೆ. ಯಾವುದು? ಚಿಕ್ಕಮಗಳೂರು. ಅದೇ ರೀತಿಯಾಗಿ ಹಾಸನ. ಇವೆಲ್ಲ ಏನು ಬರ್ತಾವಲ್ಲಪ್ಪ ಅಂದರೆ ಮೈಸೂರು ವಿಭಾಗದಲ್ಲಿ ಆಡಳಿತದ ಕಂದಾಯ ಜಿಲ್ಲೆಗಳಾಗಿ ವಿಭಜನೆ ಮಾಡಲಾಗಿದೆ. ಅದೇ ರೀತಿಯಾಗಿ ಇನ್ನು ಬೆಂಗಳೂರು ವಿಭಾಗ ಅಂತ ಬಂದಾಗೆ ಒಂದು ಶಿವಮೊಗ್ಗ, ಒಂದು ಯಾವುದು? ಶಿವಮೊಗ್ಗ, ದಾವಣಗೆರೆ. ದಾವಣಗೆರೆ ಮೂರು ಜಿಲ್ಲೆಗಳಿಂದ ರಚನೆಯಾಗಿದ್ದು ದಾವಣಗೆರೆ ಮತ್ತು ಚಿತ್ರದುರ್ಗ, ಚಿತ್ರದುರ್ಗ, ತುಮಕೂರು, ಯಾವ ಊರು? ತುಮಕೂರು. ಇಲ್ಲಿ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಯಿಂದ ರಚನೆಯಾಗಿಂತ ಚಿಕ್ಕಬಳ್ಳಾಪುರ, ಕೋಲಾರ, ಹೌದು ಕೋಲಾರ. ಇಲ್ಲಿ ಬೆಂಗಳೂರು ಗ್ರಾಮಾಂತರ ಬರ್ತದೆ, ಇಲ್ಲಿ ಬೆಂಗಳೂರು ನಗರ ಬರ್ತದೆ. ಇಲ್ಲಿ ಬಂದುಬಿಟ್ಟಾಗ ದಕ್ಷಿಣದ ಬೆಂಗಳೂರು ಅಂತ ಕರಿತೀವಿ ಸದಾ. ಪ್ರಸ್ತುತ ದಕ್ಷಿಣ ಬೆಂಗಳೂರು ಅಥವಾ ರಾಮನಗರ ಜಿಲ್ಲೆ ಅಂತ ಬರ್ತೈತಿ. ಯಾವುದು? ರಾಮನಗರ ಜಿಲ್ಲೆ ಬರುವಂಥದ್ದಾಗಿದೆ. ಇವು ಆಡಳಿತ ಅನುಕೂಲದಕ್ಕಾಗಿ ನಾವು ವಿಭಾಗವನ್ನು ಮಾಡಿದೆವು. ಅದೇ ರೀತಿಯಾಗಿ ಈ ಒಂದು ಬೆಂಗಳೂರು ವಿಭಾಗದಾಗ ಎಷ್ಟು ಬರ್ತಾವಪ್ಪ ಅಂದರೆ ಒಟ್ಟು ಒಂಬತ್ತು ಜಿಲ್ಲೆಗಳು ಬರ್ತವೆ. ಮೈಸೂರು ವಿಭಾಗದಲ್ಲಿ ಎಂಟು ಜಿಲ್ಲೆಗಳು, ಕಿತ್ತೂರು ವಿಭಾಗದಲ್ಲಿ ಏಳು ಜಿಲ್ಲೆಗಳು, ಕಲ್ಯಾಣ ಕರ್ನಾಟಕದಲ್ಲಿ ಒಟ್ಟು ಏಳು, ಒಟ್ಟು ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಗಳದವು. ಮೂವತ್ತೊಂದು ಜಿಲ್ಲೆಗಳ ಸಹ ಆಡಳಿತದ ಅನುಕೂಲಕ್ಕಾಗಿ ನಾವು ನಾಲ್ಕು ಕಂದಾಯ.